ಇವತ್ತಿನ ವಿಡಿಯೋ ಶ್ರೀಮದ್ ವೆಂಕಟರಮಣ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
And rain some father Govinda Govinda.
Move one at a time.
I will be alone there.
Move one first, and then second follow.
Can I hold here? Here?
And
Here, okay? No? Here? He told here, okay. Mummy. <laughs> ಮತ್ತೆ zipline mummy. ಇನ್ನೊಂದು zipline ಅಂತೆ. No again? No again, okay.
A few minutes later.
Chest pain ಆಗ್ತಿದೆ. ಪ್ರೀತಿಯ ಏಂಜಲ್ಸ್, ಇವತ್ತಿನ ಅಡ್ವೆಂಚರಸ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರಸ್ತುತ ನಾನಿವಾಗ ಲಾವೋಸ್ನ ಪಾಕ್ಸೆ ಅನ್ನೋ ಒಂದು ಊರಲ್ಲಿದ್ದೀನಿ. ಆ ಊರಿನ ಅತ್ಯಂತ ಎತ್ತರದ ಮೌಂಟೇನ್ ಅಂತಲ್ಲ, ಬೆಟ್ಟಗಳ ಮೇಲಿರೋ ಈ ಮೆಕಾಂಗ್ ನದಿಯ ವಾಟರ್ ಫಾಲ್ಸಿಗೆ ಬಂದಿದ್ದೀನಿ ರೀ. ಫಾಲ್ಸ್ನ ನೋಡಕ್ ಬಂದಿಲ್ಲ, ಬದಲಿಗೆ ಆ ಫಾಲ್ಸ್ ಮೇಲೆ ಒಂದು ಅಡ್ವೆಂಚರಸ್ ಆಕ್ಟಿವಿಟಿ ಮಾಡೋದಕ್ಕೆ ಬಂದಿದ್ದೀನಿ. Angels, good morning. ಗಾಡಿ ತಂದು ಕೊಟ್ಟರು, ಹಾಸ್ಟೆಲ್ಗೆ ಡೆಲಿವರಿ ಮಾಡಿದ್ರು. ಒಂದು ಹೆಲ್ಮೆಟು, ಒಂದು ಗಾಡಿ, ಅದ್ರ ಜೊತೆಗೆ ನಾನು. ಓಕೆ, ಸೊ ಪೆಟ್ರೋಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಸ್ಟೇಷನಿಗೆ ಬಂದಿದ್ದೀನಿ. PTT station ಅಂತ ಕರೀತಾರೆ. ಇಲ್ಲಿ ಪೆಟ್ರೋಲ್ ರೇಟ್ ಎಷ್ಟಿದೆ ತಿಳ್ಕೊಂಬರೋಣ ಬನ್ನಿ. ಸೊ ರೆಗ್ಯುಲರ್ ಪೆಟ್ರೋಲ್ ಬಂದ್ಬಿಟ್ಟು 23,000 ಆಗುತ್ತೆ. ಆ್ಯಂಡ್ ಸೂಪರ್ ಬಂದು ಸೂಪರ್ 95 ಅಂತ ಬರುತ್ತೆ, ಇನ್ನೊಂದು ರೆಗ್ಯುಲರ್ 91 ಅಂತ ಬರುತ್ತೆ. ಸೊ ಅದು ಸೂಪರ್ 95 ಬಂದು 29,510 ರೂಪಾಯಿ ಆಗುತ್ತೆ. ಸೊ ಡೀಸೆಲ್ ಹತ್ತತ್ರ 95, 90 ಬರುತ್ತೆ. ಆ್ಯಂಡ್ ಪೆಟ್ರೋಲು ನಮ್ಮಂಗೆ 101, 102 ಹೆಚ್ಚು ಕಡಿಮೆ. ಬನ್ನಿರಿ, ನನ್ನ ಗಾಡಿ ತೋರಿಸ್ತೀನಿ. ಇದೇ ನೋಡ್ರಿ ಪೆಟ್ರೋಲ್ ಸ್ಟೇಷನ್ನು PTT. ಎಲ್ಲ ಬೆಳಗ್ಗೆ ಬೆಳಗ್ಗೆ ಕೆಲಸ ಕಾರ್ಯಗಳಿಗೆ ಹೋಗಕ್ಕೆ ರೆಡಿ ಆಗ್ತಾರೆ ನೋಡ್ರಿ. ಇದೇ ನನ್ನ ಗಾಡಿ, ಇದೇ ನನ್ನ ಗಾಡಿ, ಅವ್ರು ತಂದ್ಕೊಟ್ಟಿದ್ದು ಗಾಡಿ. ಕೆಲವು $10 ಆಯಿತು ಒಂದು ದಿನದ ಬಾಡಿಗೆ.
ಹತ್ತತ್ರ ಒಂದು 38 ಕಿಲೋಮೀಟ್ರ್ ಬಂದಿದ್ದೀನಿ ನಾನು ಪಾಕ್ಸೆಯಿಂದ. ಇಲ್ಲೊಂದು ಮಾರ್ಕೆಟ್ ಇದೆ ಆಯಿತಾ, ಅದ್ರ ಪಕ್ಕನೇ ಮಾರ್ಕೆಟಲ್ಲಿ ಸೂಪರ್ ಮಾರ್ಕೆಟ್ ಕಾಮನ್ ಬಿಡಿ. ನನಗೆ ಬೇಕಾಗಿರೋದು ಈ ಮಾರ್ಕೆಟ್ ನೋಡ್ರಿ. ಕಪ್ಪೆನ ಮಾರ್ತಾ ಇದ್ದಾರೆ ಇಲ್ಲಿ, ಕಾಣಿಸ್ತಾ ಉಂಟಾ? ಆಮೇಲೆ ಕಪ್ಪೆ ಆದಮೇಲೆ ಇಲ್ಲಿ ನೋಡ್ರಿ ಕ್ಯಾಟ್ ಫಿಶ್ಶು. ನಮ್ಮ ಕಡೆ ಈ ಕ್ಯಾಟ್ ಫಿಶ್ನ ತಿನ್ನೋದು ಇಲ್ಲಿಗಲ್ ಅಂತೇನೋ ಮಾಡಿದ್ದಾರೆ. ಕ್ಯಾಟ್ ಫಿಶ್ನ ತಿನ್ನಬಾರ್ದು ಅಂತ ಎಲ್ಲೂ ಮಾರಲ್ಲ. ಸೊ ಕ್ಯಾಟ್ ಫಿಶ್ಗಳ ಫಾರಮ್ ಚಿಕ್ಕ ಟಬ್ಬಲ್ಲಿ ಆಕ್ಸಿಜನ್ ಕಟ್ಕೊಂಡು ಕ್ಯಾಟ್ ಫಿಶ್ಶು. ಆಮೇಲೆ ಇದೆಲ್ಲ ಪೋರ್ಕು, ಬೀಫು, ಯಾವ್ದು ಇದು ಪೋರ್ಕ್ ಅನಿಸುತ್ತೆ, ಇದು ಬೀಫ್ ಅನಿಸುತ್ತೆ. ಆಮೇಲೆ ಅದ್ರದ್ದೇ ಚಿಕನ್ ಕಾಲು, ಚಿಕನ್ ಐಟಮ್ಸು. I think ಬಾಂಗ್ಡನೋ ಮತ್ತಿನೋ ಅನಿಸುತ್ತೆ. ಇದು ಯಾವುದೋ ದೊಡ್ಡ ಪ್ರಾಣಿದು ಲಿವರು. ಅಲ್ಲೇ ತರಕಾರಿ ಹಣ್ಣುಗಳು ಮಾರ್ತಾಯಿದ್ದಾರೆ. ಕಪ್ಪೆ ನೋಡ್ರಿ, ಕಪ್ಪೆನ ಮಾರ್ತಾಯಿದ್ದಾರೆ. ಸೊ ಅವ್ರದ್ದೇ ಸೂಪರ್ ಮಾಡ್ತಾರ. ಇಲ್ಲೊಂದು ಅಂಗಡಿ ಇದೆ, ಇಲ್ಲಿ ಆಡ್ತಾರೆ ಅನಿಸುತ್ತೆ, ಗೋಲಿ ಮಾರ್ತಾ ಇದ್ದಾರೆ. ರೀಚ್ ಆದೆ ರೆಸಾರ್ಟ್ನ, ರೀಚ್ ಆದೆ. ಟ್ಯಾಟ್ಫನೆ ರೆಸಾರ್ಟ್ನ ರೀಚ್ ಆದೆ. ಸೊ ಗಾಡಿ I think ಯಾರೂ ಗೆಸ್ಟ್ಗಳಿಲ್ಲ, ನಾನು ಒಬ್ಬಳೇ ಅನಿಸುತ್ತೆ ಟೂರಿಸ್ಟ್ಗಳು. ಟೂ ವೀಲರ್ ಪಾರ್ಕಿಂಗ್ ಮಾಡಬೇಕು. ಒಂದು ಇಂಟ್ರೆಸ್ಟಿಂಗ್ ವಿಷಯ ನಾನು ಹೇಳೋದು ಮರ್ತೋದೆ ನೋಡಿ. ನಾರ್ಮಲಾಗಿ ನಾವು ಗಾಡಿಗಳನ್ನ ಇಲ್ಲಿ ಲಾಕ್ ಮಾಡ್ತೀವಿ, ಈ ಕೀಯಲ್ಲಿ ಲಾಕ್ ಮಾಡಿ ಹ್ಯಾಂಡ್ ಲಾಕ್ಗಳನ್ನ ಮಾಡ್ತೀವಿ. ಆದರೆ ಲಾವೋಸಲ್ಲಿ ಯಾರೇ ಟೂ ವೀಲರ್ಸ್ನ ನೋಡಿ ಅವ್ರು ಪಾರ್ಕಿಂಗ್ ಮಾಡ್ತಿದ್ರೆ ಅಲ್ಲೆರಡೂ ಲಾಕ್ ಮಾಡೋದ್ರ ಜೊತೆಗೆ ಇಲ್ಲಿ ಕಾಣಿಸ್ತಾ ಉಂಟಾ ಈ ಲಾಕಿಂಗ್ ಕಂಪಲ್ಸರಿ. ಅದೇನು ಬೈಕ್ಗಳು ಅಷ್ಟೊಂದು ಕಳ್ತನ ಗಿಳ್ತನ ಆಗ್ತವೋ ಏನೋ ಗೊತ್ತಿಲ್ಲ. ಆ ರೆಂಟ್ ಕೊಡೋವಾಗ ಆಯಮ್ಮನೇ ಹೇಳ್ಬಿಟ್ರು, ನೀವೆಲ್ಲೇ ಹೋಗುವಾಗಲೂ ಅದನ್ನು ಹಾಕ್ಬಿಟ್ಟೆ ಹೋಗಬೇಕು ಅಂತ. ಅದನ್ನೇ ಮಾಡ್ತಾಯಿದ್ದೀನಿ. laos ದೇಶದ ಅತಿ ಎತ್ತರದ ಮತ್ತು I think ಪ್ರಪಂಚದಲ್ಲಿ ನಂಗೆ ಗೊತ್ತಿಲ್ಲ ವಾಟರ್ ಫಾಲ್ಸ್ ಮುಂದೆ ವಾಟರ್ ಫಾಲ್ಸ್ ಹೈಟಿಗೆ zipline ಹೋಗ್ತಾ ಇದ್ದೀನಿ ಇವತ್ತು. ಓ ಟೈಟ್ ಫನಿ ವಾಟರ್ ಫಾಲ್ಸ್. ಬನ್ನಿರಿ ಟಿಕೆಟ್ಸ್ ತೊಗೊಳ್ಳೋಣ. ಇಲ್ಲೂ ಅಷ್ಟೇ ಸ್ವಲ್ಪ ಅಯ್ಯಪ್ಪ ಏನೇನೋ ಇಟ್ಟವರಪ್ಪ ಇಲ್ಲಿ. ಇದೇ ನಾನು ಹೇಳಕ್ಕೆ ಹೊರಟಿರೋ ವಾಟರ್ ಫಾಲ್ಸು. I think ನಾನು ಮಾಡೋ zipline ಈ ಲೆವೆಲ ಗೊತ್ತಿಲ್ಲ, ಯಾಕೆ ಹಿಂಗೆ ತೋರಿಸಿ ಎದುರಿಸ್ತವ್ರೆ. ಪಾರ್ಕಿಂಗಿಗೆ 10,000, ಎಂಟ್ರಿಗೆ 30,000 ಇಸ್ಕೊಂಡವ್ರೆ. Tad Fane resort. I think ಇದು ಲಾವೋಸ್ನ one of the beautiful water falls. Water falls, water falls, water falls. Laos ಬಂದು ಒಂದು ಲ್ಯಾಂಡ್ ಲಾಕ್ಡ್ ಕಂಟ್ರಿ. ನಾನು ಈ ಹಿಂದೆ land locked country Kazakhstan visit ಮಾಡಿದ್ದೆ. Laos ಲ್ಯಾಂಡ್ ಲಾಕ್ಡ್ ಹೆಂಗೆ ಅಂದರೆ, ಮೇಲ್ಗಡೆಯಿಂದ ಚೈನಾ ಪ್ರಾಂತ್ಯ, ಮಯನ್ಮಾರು, ಆಮೇಲೆ ಈ ಕಡೆ ಥೈಲ್ಯಾಂಡು, ಆಮೇಲೆ ಕೆಳಗಡೆ ಕಾಂಬೋಡಿಯಾ, ಈ ಸೈಡು ವಿಯೆಟ್ನಾಮು, ಸುತ್ತ ಇಷ್ಟು ದೇಶಗಳಿಂದ ಕವರ್ ಆಗಿರುವಂತಹ ಈ ದೇಶ Laos. ಇವ್ರಿಗೆ ಸಮುದ್ರ ಗಿಮುದ್ರ ಏನೂ ಇಲ್ಲ, ಏನೇ ಇದ್ರೂ ನದಿಗಳಿದೆ. ಒಳ್ಳೆ ಮೆಕಾಂಗ್ ನದಿ ಈ ದೇಶದ ತುಂಬ ಮೇಲಿಂದ ಕೆಳಗಡೆವರೆಗೂ ಸಖತ್ತಾಗಿ ಹರ್ಕೊಂಡು ಹೋಗ್ತಿದೆ. ಆ ಮೆಕಾಂಗ್ ನದಿಯ ವಾಟರ್ ಫಾಲ್ಗಳು ಅಲ್ಲಲ್ಲೇ ಅಲ್ಲಲ್ಲೇ ಇದ್ದಾವೆ. ಸೊ ಈಗ ಪ್ರಸ್ತುತ ಒಂದು ಹಿಲ್ ಸ್ಟೇಷನ್ ಮೇಲ್ಗಡೆ ಬಂದಿದ್ದೀನಿ. ಬರ್ತಾ ದಾರಿ ಉದ್ದಕ್ಕೂ ಏನಂದರೆ ಕಾಫಿ ಪ್ಲಾಂಟೇಶನ್ಗಳಿದ್ವು ಆ್ಯಂಡ್ ಕಾಫಿಗಳು ಬಂದಿತ್ತು, ಸ್ಮೆಲ್ ಕೂಡ ಬರ್ತಾಯಿತ್ತು. ವ್ಯೂ ಪಾಯಿಂಟ್ ಇಲ್ಲಿದೆ, ಜಿಪ್ ಲೈನ್ಗೆ ಈ ಸೈಡ್ ಹೋಗಬೇಕು. ಕಾಫಿ ವ್ಯೂ ಪಾಯಿಂಟು ಈ ಕಡೆಯಿಂದನೂ ಒಂದು ವ್ಯೂ ಪಾಯಿಂಟ್ ಇದೆ, ಈ ಕಡೆಯಿಂದನೂ ಒಂದು ವ್ಯೂ ಪಾಯಿಂಟ್ ಇದೆ. ಫಸ್ಟ್ ಈ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಬರೋಣ ಬನ್ನಿ. ವಾಟರ್ಫಾಲ್ ಸೌಂಡ್ ಕೇಳಿಸ್ತಾ ಇದೆ. ಗಿಂತ ಮೇಲಿದ್ದೀವಿ ನಾವು, ಯಾವಾಗಲೂ ವಾಟರ್ಫಾಲ್ನ ಮೇಲಿಂದ ನೋಡ್ತಾ ಇದ್ವಿ. ಯಪ್ಪ, ನೋಡ್ತೀರಾ? ಇನ್ 3, 2, 1. ನೋಡ್ರಿ, ಅಲ್ಲ ರೀತಿದೆ ನೋಡಿ, ಅದೇ ವಾಟರ್ಫಾಲು. ಎರಡು ವಾಟರ್ಫಾಲ್ಗಳಿದೆ, ಅವಳಿ ಜವಳಿ ವಾಟರ್ಫಾಲ್ಗಳು ಕಾಣಿಸ್ತಾ ಉಂಟಾ? ಸೊ ಆ ಎರಡು ವಾಟರ್ಫಾಲ್ಗಳು ಅದಾದ್ರೆ zipline ಎಲ್ಲಿದೆ ಗೊತ್ತಾ? ವಾಟರ್ಫಾಲ್ ಮೇಲ್ಗಡೆ zipline. ಈ ಬೆಟ್ಟದಿಂದ ಆ ಬೆಟ್ಟದ ತುದಿಗೆ ಹೋಗ್ತೀವಿ. ವಾಪಸ್ ಹೆಂಗೆ ಕರ್ಕೊಂಡ್ಬರ್ತಾರೆ ಅದೇ ಟ್ವಿಸ್ಟ್ ಗೊತ್ತಿಲ್ಲ. ಜಿಪ್ಲೈನಲ್ಲೇ ಮತ್ತೆ ಬರಂಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದೆ ನೋಡಿ, ಇದೇ ವಾಟರ್ಫಾಲ್, ಅಲ್ಲಿರೋದೇ ಜಿಪ್ಲೈನು. ವಾಟರ್ಫಾಲ್ಗಿಂತ ಮೇಲ್ಗಡೆ ಜಿಪ್ಲೈನು. ಯಪ್ಪ, ಆಳನೇ ಕಾಣಿಸ್ತಾ ಇಲ್ಲ, ತಲೆ ಗಿರ್ರ ಅಂತ ಇದೆ. ಅನ್ಕೊಂಡೆ ಯಾಕೆ ಲಾವೋಸಿಗೆ ಬಂದು ಇಷ್ಟೊಂದು ಚಳಿ ಆಗ್ತಿದೆ ಅಂತ. ಯಾಕಂದ್ರೆ ನಾವು ಬೆಟ್ಟದ ಮೇಲ್ಗಡೆ ನಿಂತಿದ್ದೀವಲ್ರಿ, ಅದಕ್ಕೆ ಚಳಿ ಆಗದ್ ನಮ್ಗೆ.
So ಇದೇ ನೋಡ್ರಿ ರಿಸೆಪ್ಷನ್ ಹಾಲ್. ಎಂಟ್ರಿ ಫೀಸ್ಗೆ ಇಲ್ಲಿಗೆ ಬರೋದಕ್ಕೆ 30,000 ಕೊಟ್ಟೆ ಕಿಪ್ಪು. ಇವಾಗ ಇಲ್ಲಿ ಡಾಲರ್ಸಲ್ಲಿ ಹಾಕಿದ್ದಾರೆ ನೋಡಿ. ಬರೀ zipline ಮಾಡ್ತೀವಿ ಅಂದರೆ 35 USD, video service ಅಂದರೆ ಪ್ಲಸ್ 8 USD extra. ಅದು ಬಿಟ್ಟು ಇನ್ನೂ ಏನೇನಿದೆ ಗೊತ್ತಾ? Zipline plus coffee on the line. ಆ zipline ಮಧ್ಯದಲ್ಲಿ ಕಾಫಿ ಟೇಬಲ್ ಹಾಕ್ಬಿಟ್ಟು ಕಾಫಿ ಕುಡಿಯೋದು, ಅದಕ್ಕೆ 60 USD. ಇನ್ನೊಂದು ಇಡೀ ರಾತ್ರಿ ಆ ಜಿಪ್ಲೈನಲ್ಲಿ ಟೆಂಟ್ ಥರ ಹಾಕ್ಕೊಂಡಿರ್ಬೋದು, ಅದಕ್ಕೆ 200 USD dollar. ಇಲ್ಲೇ ಫೋಟೋ ಇದೆ ನೋಡಿ, ಈ ಥರ ಇರ್ಬೋದು, ಕ್ರೇಜಿ. ಆಮೇಲೆ ಇದು ಕಾಫಿದು. ಇವಾಗ ನಾನು ಸದ್ಯಕ್ಕೆ ಮಾಡ್ತಾ ಇರೋದು ಇದು. ಬನ್ನಿ, ಅದನ್ನು ಮಾಡೋಕ್ಕೂ ಮುಂಚೆ ಭಯಂಕರ ಚಳಿ ಆಗ್ತಿದೆ, ಕಾಫಿ ಕುಡಿಯೋಣ. ನೋಡ್ರಿ, ಇಲ್ಲಿಂದ ವಾಟರ್ ಫಾಲ್ಸ್ ವ್ಯೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡ್ರಿ. ನಮ್ಮ ಕಡೆ ಹೋಟ್ಲಲ್ಲಿ ದೋಸೆ ಗೀಸೆ ಇಡ್ಲಿ ಗಿಡ್ಲಿ ರೆಡಿ ಆದರೆ ಕೊಡ್ತಾರಲ್ಲ, ವೈಬ್ರೇಷನ್ ಮಿಷಿನ್ ಕೊಟ್ಟಿದ್ರು. ಕಾಫಿಗೆ ಎಷ್ಟು ಗೊತ್ತಾ? 40,000 coffee. Thank you so much. ಇಷ್ಟೊಂದು ದಿನ ಆದಮೇಲೆ, ಅಂದರೆ ತೈವಾನ್ ಹಾಂಗ್ಕಾಂಗಲ್ಲೆಲ್ಲ ಸ್ವಲ್ಪ ವೆದರ್ ತಣ್ಣಗಿತ್ತು, ಅದು ಬಿಟ್ಟು ಇನ್ನು ಮಿಕ್ಕಿದ್ದು ಯಾವ್ಯಾವ ದೇಶಕ್ಕೆ ಹೋಗಿ ಬಂದೆ ಅಲ್ಲೆಲ್ಲೂ ವೆದರ್ ತಣ್ಣಗಿರಲಿಲ್ಲ. ಎಸಿಲಿದ್ದರೆ ಸಾಕು, ನೆರಳಲ್ಲಿದ್ದರೆ ಸಾಕು ಅನ್ಸೋದು. ಆದರೆ ಇವಾಗ ಸದ್ಯಕ್ಕೆ ನಾನು ಬಿಸಿಲು ಹುಡ್ಕೊಂಡು ಆಚೆ ಬಂದಿದ್ದೀನಿ ಕಾಫಿ ಕುಡಿಯೋದಕ್ಕೆ. ಅಷ್ಟು ಭಯಂಕರ ಚಳಿ ಆಗ್ತಾ ಉಂಟು ನೋಡ್ರಿ. Sir ready. ಓ, ಇವತ್ತು 7:30ಗೆ ಬಂದಿದ್ದೀನಿ. ಪ್ರಪ್ರಥಮವಾಗಿ ನಾನೇ ಇವತ್ತು ಜಿಪ್ಲೈನಲ್ಲಿ ಹೋಗ್ತಾ ಇರೋದು. So safety is very very important. ಎಲ್ಲ ಆಗ್ತಿದ್ದಾರೆ ಈ ಥರ ಆ್ಯಕ್ಟಿವಿಟಿಗಳು ಮಾಡಿ ಮಾಡಿ ನನಗೇನು ಇವಾಗೇನು ಭಯ ಆಗ್ತಿಲ್ಲ, ಬಟ್ ನಂಗೆ ಆ ಫಾರ್ಮ್ಗಳು ಸೈನ್ ಮಾಡಬೇಕಾದ್ರೆ ಹೆವಿ ಭಯ ಆಗುತ್ತೆ. ಇಲ್ಲೂ ಸೈನ್ ಮಾಡಿದೆ, ಎಕ್ಸೈಟೆಡ್ ಪ್ಲಸ್ ಚಳಿ ಚಳಿ. ಯಪ್ಪ ನಾ ಕೆಟ್ಟೆ, ಏನ್ರಿ ಇದೆಲ್ಲ ಹೆಂಗೆ ಕಾಣ್ತಾ ಇದ್ದೀನಿ ನೋಡಿ. Yeah,
Would like to move somewhere that you move one at a time.
I will be alone there.
Move one first and then second follow.
Oh, ನಾನು ಮಾಡ್ಬೇಕು ಇವಾಗ. Should I go?
Yes.
ಅಯ್ಯೋ.
Video, right?
Yeah, video. You coming?
Yep.
You?
Yes.
Bye D. Okay, you take care of all this. ಇವರೇ ಬರ್ತಾರೋ ನನ್ನ ಜೊತೆ. ಅಪ್ಪ ಏನ್ರಿ ಇಲ್ಲಿ ಬೆಸ್ಟ್ ಆ್ಯಕ್ಚುಲಿ ಟ್ರೈನಿಂಗ್ ಎಲ್ಲ ಕೊಡ್ತಾರೆ ಅಂದರೆ ಗುಡ್ ಅಲ್ವಾ. ನಾನು $35 ಕೊಟ್ಬಿಟ್ಟು ಜಿಪ್ ಲೈನು ಪ್ಲಸ್ $8 ಕೊಟ್ಟು ವಿಡಿಯೋಗ್ರಫಿದು ತೊಗೊಂಡೆ ನಾನು. ಯಾಕೆ ಆಮೇಲೆ ನಂದು ಚೆನ್ನಾಗೇ ಬರಲಿಲ್ಲ ಅಂದರೆ ಅವ್ರು ಹೆಂಗಿದ್ರು ತೆಗಿತಾರಲ್ಲ ಅಂತ. ಅಯ್ಯಯ್ಯೋ, ಹೋಗ್ಬಿಟ್ರು ಅವ್ರ ಪಾಡ್ಗವ್ರು ಆ ಕಡೆಗೆ. ಯಪ್ಪ, ಕೈ ಕಾಲೆಲ್ಲ ನಡುಗ್ತಾ ಇದೆ ನಂದು. ನರ್ವಸ್ ಆಗ್ತಾ ಇದ್ದೀನಿ ಸ್ವಲ್ಪ. Can I hold here? Here?
Hand free.
Hand free. Okay. Here okay? No? Here? He told here okay. Mummy. <laughs> Here?
Hand free.
Hand free. Mummy, I'm scared.
Okay.
ಅಮ್ಮ ಏಂಜಲ್ಸ್, ನಿಜ ಇಷ್ಟೊಂದು ನಾನು ಯಾವತ್ತೂ ಜಿಪ್ಲೈನ್ ಮಾಡುವಾಗ ಹೆದ್ರಿರ್ಲಿಲ್ಲ. We should go back again. ಮತ್ತೆ ಜಿಪ್ಲೈನು ಮಮ್ಮಿ, ನಾನು ಮಾಡಲ್ಲ ಇದನ್ನ. ಕಾಲೆಲ್ಲ ಲಿಟ್ರಲಿ ನಂದು ನಡುಗ್ತಿದೆ ಗುರು. ಯಾಕಾದರೂ ಇದಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಬಂದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಇಷ್ಟೊಂದು ಯಾವತ್ತೂ ಹೆದರಿರ್ಲಿಲ್ಲ ನಾನು. ಟ್ರೈನಿಂಗಲ್ಲಿ ಹೋಲ್ಡ್ ಮಾಡು ಅಂದರು, ಇಲ್ಲಿ ಬಂದು ಬಿಟ್ಬಿಡು ಅಂದರು. Go back again. Oh nice.
You know.
Okay, again zip line. ಮತ್ತೆ ವಾಪಸ್ ಹೋಗೋಕೆ ಮತ್ತೆ ಜಿಪ್ ಲೈನು. ನೋಡ್ರಿ, ಆ ಪ್ಲ್ಯಾಟ್ಫಾರ್ಮಲ್ಲಿ ಬಂದೆ. ಇವಾಗ ಅಲ್ಲಿಂದ ಸ್ವಲ್ಪ ಮೇಲಿಂದ ಹೋಗ್ಬೇಕಲ್ಲ, ಇವಾಗ ಹೆಂಗಾಸ್ ಹೋಗ್ತಾ ಇದ್ದೀವಿ. ಯಾವಾಗಲೂ ಅಡ್ವೆಂಚರಸ್ ಆಗಿರ್ತೀನಿ. <laughs> ಏ alone one person
Together.
together.
Go with me.
Okay.
ಇದ್ಯಾವ್ದ್ರಿ ಇದು?
Now again.
No again, okay.
Okay.
ಸಾಕಾಗೋಯ್ತು ನನಗಿವತ್ತು ನಿಜ. ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಆ ಥಂಡಿ ಗಾಳಿಲಿ ಅಷ್ಟು ಸ್ಪೀಡಾಗಿ ಹೋಗ್ತೀವಿ, ನನ್ನ ಕೈಯಲ್ಲಿ ಆ ಕಡೆ ಈ ಕಡೆ ಅಂತೂ ನೋಡೋಕ್ಕೆ ಆಗಿಲ್ಲ, ಹಿಂಗೆ ಬಗ್ಗಕ್ಕಾಗ್ತಿಲ್ಲ. ಶೋಲ್ಡರ್ ಅಡ್ಡ, ಆ ವೇಸ್ಟ್ ಎಲ್ಲ ಹಾಕಿದ್ದಿದ್ದು, ಸ್ಪೀಡಾಗಿ ಹೋಗ್ತಿದ್ದಿದ್ದು ಎಲ್ಲ ಇವಾಗ ಕ್ಯಾಮ್ರಾದಲ್ಲಿ ಫುಟೇಜ್ ನೋಡಬೇಕು ನಾನು ಹೆಂಗೆ ಬಂದಿದೆ ಅಂತ. ನಿಜ ಸಿಕ್ಕಾಪಟ್ಟೆ ಹೆದ್ರುಕೊಂಬಿಟ್ಟೆ. Name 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 Kaison.
Kaison.
You name?
Hum?
Hum.
Yes.
Lakshmi.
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 Yes
Lakshmi.
Nice to meet you.
yes, nice meeting you both too.
<laughs>
Lakshmi from India.
India. India.
India India.
Okay.
A few minutes later.
Okay, India.
Yes. ಮತ್ತೆ ಜಿಪ್ ಲೈನ್ ಹತ್ರ ಕರ್ಕೊಂಬಂದ್ರೇನಪ್ಪ ಇವರು. ಇಲ್ಲೊಂದು ವ್ಯೂ ಪಾಯಿಂಟ್ ನೋಡ್ರಿ. ಓ ನೋಡಿ, ಅಲ್ಲಿತ್ತು ರೆಸಾರ್ಟು, ಅಲ್ಲಿಂದ ಅಲ್ಗೋದ್ವಿ, ಆ ಮೇಲೆ ಹತ್ತಿದ್ವಿ, ಮೇಲಿಂದ ಇಲ್ಲಿಗೆ ಬಂದಿದ್ದೀವಿ. ವಾಟರ್ಫಾಲ್ಸ್ ವ್ಯೂ ಕಾಣಿಸ್ತಾ ಇದೆ.
Take picture.
Like this, okay. Oh yeah, thank you so much.
Okay, go.
ಇವ್ರು ಹಿಂಗೆ ಒಬ್ಬೊಬ್ರನ್ನು ಹಿಂಗೆ ಆಡಿಸಿ ಆಡಿಸಿ ಓಡಾಡಿ ಓಡಾಡಿ ಪಾಪ ಎಷ್ಟು ಸಣ್ಣಗೆ ಸೊರ್ಗೋಗಿದ್ದಾರೆ ನೋಡಿ. ಆದರೂ ಅವ್ರು ನರಿ ಥರ ಬಂದಿದ್ದು ಸಾಕಾಗಿತ್ತು. I'm tired.
Sit down first. Relax.
ಉಫ್, ಇನ್ನೊಂದು ಜಿಪ್ ಲೈನ್ ಅಂತೆ.
Oh no! Let's go.
ಯೇ,
Together, same, no?
Together, okay. Oh my god, ಸಖತ್ ಫನ್ನಿ ಅಡ್ವೆಂಚರ್ ಮುಖಾಂತರ ಇವತ್ತಿನ ದಿನ ಶುರುವಾಗಿದೆ. ಇಡೀ ದಿನ ಹೆಂಗಿರುತ್ತೆ ಏನೋ ಕತೆ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ರೆಸಾರ್ಟ್ ಕೂಡ ಇದೆ, ವಾಟರ್ಫಾಲ್ ವ್ಯೂ ಅದೆಲ್ಲ ಮಜಾ. ಈಗ ನಾನು ಬನ್ನಲ್ಲ ಜಿಪ್ಲೈನು, ಜಿಪ್ಲೈನಲ್ಲಿ ಓವರ್ ನೈಟ್ ಸ್ಟೇ ಅಂತ ಬೇರೆ ಮಾಡಿದ್ದಾರೆ. ಮಧ್ಯದಲ್ಲಿ ಟೆಂಟ್ ಹಾಕೊಂಡು ಮಲ್ಕೊಂಡಿರೋದು.
ಹಾಕೋತವ್ರೆ ನಮ್ಮ ಕಿರ್ಚೋದಕ್ಕೆ. That's okay. ಈ ವಾಟರ್ ಫಾಲ್ಸ್ ಹತ್ರ ಆಗಲಿ ಇಳಿಯೋಕ್ಕಾಗಲಿ ಹೋಗೋಕ್ಕಾಗಲ್ಲ. ಇನ್ನೊಂದು ವಾಟರ್ ಫಾಲ್ಸಿಗೆ ಕರ್ಕೊಂಡು ಹೋಗ್ತೀನಿ. ಚೆಸ್ಟ್ ಪೇನ್ ಆಗ್ತಿದೆ. ಸ್ಟಾರ್ಟಿಂಗ್ ಹತ್ಬಿಟ್ಟೆ, ಬೇಜಾರಾಗಿ ಭಯ ಆಗೋಯ್ತು ನಂಗೆ ಸೀರಿಯಸ್ಲಿ. ಯಾಕಂದರೆ ಅಟ್ಲೀಸ್ಟ್ ಒಂದು ವ್ಯೂ ಕಾಣಂಗಿದ್ದಿದ್ರೆ ಎಂಜಾಯ್ ಮಾಡ್ತಿದ್ದೆ. ವ್ಯೂನೂ ಕಾಣ್ತಿಲ್ಲ, ಸುತ್ತ ಮರ ಗಿಡ, ಒಂದು ಸೈಡ್ ಬಗ್ಗು ನೋಡಿದ್ರೆ ಕೆಳಗಡೆ ನದಿ ಹರ್ಕೊಂಡು ಹೋಗ್ತಿದ್ದೆ. ಎಷ್ಟು ಹೈಟ್ ಇತ್ತಂದರೆ ಇದು ನನ್ನ ಪ್ರಕಾರ ಕುಷ್ಮಾ ನೇಪಾಳಲ್ಲಿ ಬಂಜಿ ಜಂಪ್ ಮಾಡಿದ್ನಲ್ಲ, ಸೊ ಆ ಬ್ರಿಡ್ಜ್ ಮೇಲೆ ಜಿಪ್ಲೈನ್ ಹೋದ್ರೆ ಹೆಂಗಿರುತ್ತೆ ಲಿಟ್ರಲಿ ಹಂಗಿತ್ತು. ಕೆಳಗಡೆ ಕ್ಲಿಫ್ಗಳ ಮಧ್ಯೆ ನೀರು ಹರ್ಕೊಂಡು ಹೋಗ್ತಾ ಇದ್ದಿದ್ದು. ಒಂದು ಕಡೆ ಫಾಲ್ಸು, ಅಮ್ಮ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಒಂಥರ. ಬಟ್ ಪೈಸಾ ವಸೂಲು, ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಲೈಫಲ್ಲಿ. ಆ ಮೇಲಿಂದ ವಾಟರ್ ಫಾಲ್ಸ್ ನೀರು ಉದ್ರೋದು ಕಾಣುತ್ತೆ ಬಿಟ್ಟರೆ ಕೆಳಗಡೆ ಎಲ್ಲಿ ಬೀಳುತ್ತೆ ಅನ್ನೋದು ಕಾಣಲ್ಲ. ಯಾಕಂದರೆ ಸುತ್ತನೂ ಕ್ಲಿಫ್ಗಳೇ ಇರೋದು, ಮೇಲ್ಗಡೆ ಇದ್ದೀವಿ. ಆ್ಯಂಡ್ ಈ ಕ್ಲಿಫು ಈ ಥರ ಸ್ಟೀಪ್ ಇದೆ, ಸೊ ಕಾಣಲ್ಲ. ಆ್ಯಂಡ್ ಆ ಕ್ಲಿಫ್ಗಳೆಲ್ಲ ಸ್ವಲ್ಪ ಭಯಾನಕವಾಗಿದ್ದಾವೆ. ಇವಾಗ ಹೆಂಗೋದೆ ಅಂದರೆ ಈ ಬೆಟ್ಟದ ಈ ಜಿಪ್ಲೈನಿಂದ ಆ ಜಿಪ್ಲೈನ್ ತುದಿಗೋದೆ, ಆಮೇಲೆ ಮತ್ತೆ ಆ ಜಿಪ್ಲೈನಿಂದ ವಾಟರ್ ಫಾಲ್ಸ್ ಎಕ್ಸಾಕ್ಟ್ಲಿ ಮೇಲ್ಗಡೆ ಅಲ್ಲಿಗೋದೆ. ಅಲ್ಲಿಂದ ಒಂಚೂರು ಮೇಲೆ ಬೆಟ್ಟ ಹತ್ಕೊಂಡು ಹೋದೆ ತುತ್ತ ತುದಿಗೆ. ತುತ್ತ ತುದಿಗೆ ಹೋಗಿ ಆಮೇಲೆ ಅಲ್ಲಿಂದ ಶಾರ್ಟ್ ಜಿಪ್ ಲೈನ್ ಮಾಡಿ ಅಲ್ಲೊಂದು ಮರ ಕಾಣ್ತಿದೆ ನೋಡಿ, ಆ ಮರದಿಂದ ಈ ಬೆಟ್ಟಕ್ಕೆ ಬಂದಿದ್ದೀನಿ. $35ಗೆ ಏನಿಲ್ಲ ಅಂದರೂ ಒಂದೇ ಸತಿ 1 2 3 3 ಲಾಂಗೆಸ್ಟ್ ಜಿಪ್ ಲೈನ್ ಮಾಡಿದ್ದೀನಿ ನಾನು. Okay, not so bad yeah. Angels, ಇವತ್ತಿನ ಈ ಅಡ್ವೆಂಚರಸ್ ವಿಡಿಯೋ, ಫನಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು laos ದೇಶದ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ take care, tata, bye bye.
Vote ಬತ್ತೀಯಾ? ಟಾಟಾ.